ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to another new vlog. ಏನಂತಂದರೆ ನಾನೊಂದು ಫೋಟೋಶೂಟ್ ಇದೆ. ಸೊ ರಾಧಾಕೃಷ್ಣಗೆ ಮಾಡಿಸ್ಬೇಕಿತ್ತು ಹಬ್ಬಕ್ಕೆ ಪುಟಾಣಿಗೆ, ಬಟ್ ಅದು ಮಾಡ್ಸೋಕ್ಕಾಗಿರ್ಲಿಲ್ಲ. ಅದಕ್ಕೋಸ್ಕರ ಆದರೂ ಮಾರನೇ ದಿನ ಮಾಡಿಸ್ತಾ ಇದ್ದೀನಿ. ಅಕ್ಕ ಬ್ಯಾಂಗ್ಳೂರಿಂದ ಕಾಲ್ ಮಾಡಿ ಹೇಳಿದ್ಲು, ನಂಗೆ ಗೊತ್ತೇ ಇರಲಿಲ್ಲ, ನಾನು ಮುಂಚೆನೇ ಮಾಡಿಸ್ತಾ ಇದ್ದೆ. ಸೊ ಇವಾಗ ಆ್ಯಕ್ಚುಲಿ ನಮ್ಮ ಪುಟಾಣಿ ಮಾತ್ರ ಮಾಡಿಸೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಈಗ ಅಕ್ಕ ಹೇಳಿದ್ಲು, ನೀನು ಒಂದು ಪುಟಾಣಿ ಜೊತೆ ಫೋಟೋಸ್ ಇಲ್ಲ, ನೀನು ಹಂಗೆ ಫೋಟೋ ಶೂಟ್ ಮಾಡಿಸ್ಕೊ ಅಂತ. ಅದಕ್ಕೋಸ್ಕರ ನಾನು ಹೊರಡ್ತಾ ಇದ್ದೀನಿ ಈಗ. ಸೊ ಸಿಂಪಲ್ ಮೇಕಪ್ ಲುಕ್ ಮಾಡ್ಕೊತಾ ಇದ್ದೀನಿ. I mean, so full ವ್ಲಾಗ್ನ ಸ್ಕಿಪ್ ಮಾಡ್ದಲ್ಲೇ ನೋಡಿ ಹೇಗೆಲ್ಲ ಇರುತ್ತೆ ಫೋಟೋಶೂಟ್ ಸೆಷನ್, ನಮ್ಮ ಪುಟಾಣಿ ಎಷ್ಟು ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾಳೆ, ನಾನು ಹೆಂಗೆ ಫೋಟೋಶೂಟ್ ಮಾಡಿಸ್ಕೊಳ್ತೀನಿ ಅಂತ. ಸೊ ಫುಲ್ ವ್ಲಾಗ್ನ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಬೆಳಗ್ಗೆ ಒಂದು ಶೂಟ್ ಇತ್ತು, ಸೊ ಲಿಪ್ಸ್ಟಿಕ್ ಹಾಕೊಂಡಿದ್ದೆ, ಅದ್ರ ಮೇಲೆ ಹಂಗೆ ಹಾಕೊಳ್ತಾ ಇದ್ದೀನಿ ಈಗ. ನಾನು ಯೂಸ್ ಮಾಡೋದು ಲ್ಯಾಕ್ಮಿ. ಸೊ ನನ್ನ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ ಹಳೆ ವ್ಲಾಗ್ಸ್ ಎಲ್ಲ. So it's my go to lipstick ಅಂತ ಹೇಳ್ಬೋದು. ಲೈಕ್ ಏನ ಬಜೆಟ್ ಫ್ರೆಂಡ್ಲಿನೂ ಕೂಡ ಅಷ್ಟೇ ಮ್ಯಾಟ್ ಫಿನಿಶ್ ಸಿಗುತ್ತೆ, ಅಷ್ಟೇ ಚೆನ್ನಾಗಿದೆ ಲಿಪ್ಸ್ಟಿಕ್. I guess ಇದ್ರ ಕಾಸ್ಟ್ ಎಷ್ಟು ಅಂತಂದರೆ 399 ಅಂತಂದರೆ 400 ರೂಪಾಯಿ ಇದ್ರ ಲಿಪ್ಸ್ಟಿಕ್ ಬೆಲೆ. But yeah, it's worth it ಅಂತ ಹೇಳ್ಬೋದು. ನನಗಂತೂ ತುಂಬಾ ಅಡ್ಜಸ್ಟ್ ಆಗಿದೆ. It's like my third lipstick ಇದು. ಖಾಲಿಯಾಗಿ ಖಾಲಿಯಾಗಿ ಇದನ್ನೇ ನಾನು ರೀಪರ್ಚೇಸ್ ಮಾಡ್ತಾ ಇರ್ತೀನಿ ಯಾವಾಗಲೂ. ಯಾಕಂದರೆ ನನ್ನ ಫೇಸಿಗೂ ಈ ಲಿಪ್ಸ್ಟಿಕ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ರೆಡ್ ವೈನ್ ಬಂದುಬಿಟ್ಟು ಶೇಡು ರೆಡ್ ವೈನ್. ಸೊ ನಂತರ ಯಾರಾದರೂ ಡಸ್ಕಿ ಟೋನ್ ಇರೋ ಹುಡುಗಿರಾದರೆ you can go with this lipstick for sure. So makeup ಎಲ್ಲ ಆಲ್ಮೋಸ್ಟ್ ಆಗಿದೆ. ಹೇರ್ ಒಂದು ಸೆಟ್ ಮಾಡ್ಕೋಬೇಕು. ಹಾಯ್ ಮಾಡು ಪಾಪ, ಅಲ್ಲಿ ಲುಕ್ತೀರ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಹಾಯ್ ಹೇಳು. ಅವಳಿಗೆ ಹೇಳ್ತಾ ಇಲ್ಲ. ಸೊ ಓಕೆ ಗೈಸ್, ಲೇಟ್ ಆಗಿದೆ, let's go.
ಗಾಳಿ ಆಡುತ್ತೆ, ಶೀತ ಆಗುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಫುಲ್ಲು ಕವರ್ ಮಾಡಿಬಿಟ್ಟಿದ್ದಾರೆ ನಮ್ಮ ಪುಟಾಣಿನ ಆ ಥರ ಎಲ್ಲ ಕಟ್ಬಿಟ್ಟು. ನೋಡಿ ಅಲ್ಲಿ ಎಷ್ಟು ನಿಧಾನಕ್ಕೆ ಸೇಫಾಗಿ ಅವಳು ಮೆಟ್ಲು ಇಳಿತಿದ್ಲು ಅಂತ.
ಪಾಪ ನೋಡಿ ಎಷ್ಟು ಸೇಫಾಗಿ ಲ್ಯಾಂಡ್ ಆಗ್ತಿದ್ದಾಳೆ ಅಂದರೆ. ಇಲ್ಲ ಇಲ್ಲ ಬಾ. ಸೊ ಗೈಸ್, ಲೊಕೇಶನಿಗೆ ಬಂದಿದ್ದೀನಿ ಈಗ. ಸೊ ನಮ್ಮ ಪಾಪ ರೆಡಿ ಮಾಡ್ತಾ ಇದ್ದಾರೆ. ಪಾಪ ಇಲ್ಲಿ ನೋಡಿಲ್ಲ, ಅವಳು ನೋಡ್ತಾ ಇದ್ದಾಳೆ ಏನಾಗ್ತಾ ಇದ್ದಾರೆ ಏನು ಅಂತ.
ಶೀತ ಜ್ವರ. ಇನ್ನು ಹೋಗಿದ ತಕ್ಷಣ ನಮ್ಮ ಪಾಪುಗೆ ಏನು ಬಟ್ಟೆ ಎಲ್ಲ ಹಾಕಿಸಿ ಅವಳಿಗೆ ಸ್ವಲ್ಪ ಏನು ಕೃಷ್ಣನ ಥರ ರೆಡಿ ಮಾಡ್ತಾಯಿದ್ರು, ತುಟಿಗೆ ಲಿಪ್ಸ್ಟಿಕ್ ಎಲ್ಲ ಹಾಕಿ. ನಮ್ಮ ಪಾಪ ಅಂತೂ ಅಲ್ಲೂ ನಾಟಿ ಕೆಲಸ ಮಾಡ್ತಾಯಿದ್ಲು. ನೋಡಿ ಅಲ್ಲಿ ಲಿಪ್ಸ್ ಕೊಡು ಅಂದರೆ ತುಟಿನೇ ಹೊರಗೆ ತೆಗೀತಿದ್ಲು, ಆ ಥರ ಮಾಡ್ತಾಯಿದ್ಲು. ಏನೋ ಒಂಥರ ಮಕ್ಳ ಜೊತೆ ಇರೋದೇ ಒಂಥರ ಖುಷಿ. ಅದರಲ್ಲೂ ಮಕ್ಕಳು ಫೋಟೋಶೂಟ್ ಮಾಡಿಸೋದು ಒಂಥರ ಬಿಗ್ ಜಾಬ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕೂತಿದ್ದ ಕಡೆ ಕೂರಲ್ಲ, ನಿಂತಿದ್ದ ಕಡೆ ನಿಲ್ಲಲ್ಲ, ಅವ್ರಿಗೆ ಸ್ಮೈಲ್ ಮಾಡೋಕ್ಕೆ ಹೇಳಬೇಕು. ಓ ಮೈ ಗಾಡ್, ನನಗೆ ಒಂದು ಸೆಕೆಂಡ್ ಹೆಂಗೆ ಅನಿಸ್ತು ಅಂತಂದರೆ ಫೋಟೋಗ್ರಾಫರ್ಗೂ ಕೂಡ ಸಾಕಷ್ಟು ಪೇಷನ್ಸ್ ಬೇಕು ಮಕ್ಕಳದ್ದು ಫೋಟೋಶೂಟ್ ಮಾಡಬೇಕಾದ್ರೆ ಅಂತ ಅನ್ನಿಸ್ತು. ಬಟ್ ಆ ಫೈನಲ್ ಔಟ್ಕಮ್ ಬರುತ್ತಲ್ಲ, ಅದು ಲೈಕ್ ಏನು ವರ್ತ್ it ಅಂತ ಅನಿಸುತ್ತೆ.
ಏನೂ ಫೈನಲಿ ಸರ್ಕಸ್ ಮಾಡಿಸಿ ನಮ್ಮ ಪುಟಾಣಿಗೆ ಲಿಪ್ಸ್ಟಿಕ್ ಎಲ್ಲ ಹಚ್ಚಿದ್ದಾಯಿತು. ಹಾಗೆ ಅವಳಿಗೆ ಆ ಬಟ್ಟೆ ಸ್ವಲ್ಪ ಚುಚ್ಚುತ್ತಾ ಇತ್ತು ಅಂತ ಅನಿಸುತ್ತೆ. ಮಕ್ಕಳು ಹಾಗೆ ಲೈಕ್ ಅವರಿಗೆ ಕಂಫರ್ಟ್ ಡ್ರೆಸ್ ಹಾಕಿದ್ರೆ ತುಂಬ ಇಷ್ಟಪಡ್ತವೆ. ಇದು ಪ್ರೊಬಬ್ಲಿ ಇದು ಅಂತಲ್ಲ, ಅವಕ್ಕೆ ಯಾವುದೇ ಒಂದು ಸ್ವಲ್ಪ ಗ್ರ್ಯಾಂಡಾಗಿರೋ ಡ್ರೆಸ್ಸಸ್ ಹಾಕಿದ್ರು ಚುಚ್ಚುತ್ತೆ ಅಂದ್ಬಿಟ್ಟು ಆ ಡ್ರೆಸ್ನ ಹಾಕೊಳ್ಳೋಕೆ ಇಷ್ಟಪಡಲ್ಲ. ನಮ್ಮ ಪುಟಾಣಿನೂ ಸ್ಟಾರ್ಟಿಂಗ್ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು. ಆಮೇಲೆ ಆ ಸರಗಳನ್ನೆಲ್ಲ ನೋಡ್ತಾ ಇದ್ಲು ಹಾಕಿರೋದಕ್ಕೆ. ಏನೋ ಒಂಥರ ತುಂಬ ಖುಷಿ ಆಗ್ತಿತ್ತು ನಮ್ಮ ಪುಟಾಣಿ ನೋಡೋಕ್ಕೆ. ರಾಧೆ ಮಾಡಿಸ್ಬೇಕಿತ್ತು ಆ್ಯಕ್ಚುಲಿ. ರಾಧೆನ ಅವಳು ಹುಟ್ಟಿದಾಗ ನಾವು ರಾಧೆ ಕಾನ್ಸೆಪ್ಟಲ್ಲೇ ಒಂದು ಮಾಡಿಸಿದ್ವಿ. ಅದಕ್ಕೋಸ್ಕರ ಅಕ್ಕ ಈ ಸಲ ಕೃಷ್ಣನೇ ಮಾಡಿಸು ಅಂತ ಹೇಳಿದ್ಲು. ಸೊ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ಮಾಡ್ಸೋಕ್ಕಾಗಲಿಲ್ಲ, ಅದ್ರ ಮಾರನೇ ದಿನ ಮಾಡಿಸಿದ್ದು. ಬಟ್ ನನಗೆ ಫೈನಲ್ ಔಟ್ಕಮ್ ಏನು ಬಂತು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಫಾರ್ ಶ್ಯೂರ್. ಆ್ಯಂಡ್ ತುಂಬ ಲೊಕೇಶನ್ ಕಡೆ ಫೋಟೋಶೂಟ್ನ ಮಾಡಿಕೊಟ್ರು ನನಗೆ. ಸೊ ನಾನು ಫೋಟೋ ಶೂಟ್ ಮಾಡಿಸಿದ್ದು ನಮ್ಮ ಹಾಸನದಲ್ಲಿರೋ ಲಿಟಲ್ ಬೇಬಿ ಫೋಟೋಗ್ರಫಿ ಅಂತ. ಸೊ ಇವರ ಲೊಕೇಶನ್ ಬಂದುಬಿಟ್ಟು ಗಜಾನನ ಹೋಟೆಲ್ ಇದೆಯಲ್ಲ, ಅದ್ರ ಪಕ್ಕದ ಬಿಲ್ಡಿಂಗ್ಗೆ. ಸೊ ತುಂಬಾ ಚೆನ್ನಾಗಿ ತೆಕ್ಕೊಟ್ರು ನನಗೆ. ಲೈಕ್ ನಾನೇ ಸಾಕು ಬಿಡಿ ಅಂತ ಹೇಳೋವರೆಗೂ ಪಾಪ ಅಷ್ಟು ಚೆನ್ನಾಗಿ ಕ್ಲಿಕ್ಸ್ ಎಲ್ಲ ಮಾಡಿದ್ರು. ಆ್ಯಂಡ್ ಔಟ್ಕಮ್ ನಾನು ಮೊದಲೇ ಹೇಳ್ದಂಗೆ ತುಂಬಾ ಚೆನ್ನಾಗೂ ಬಂತು. ಆ್ಯಂಡ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಪುಟಾಣಿ ಜರಿ ಅಂತೂ she is special baby for me. ನನಗೆ ಅವಳನ್ನ ಪುಟಾಣಿ ಅಂತ ಕರೆಯೋದು ತುಂಬ ಇಷ್ಟ. ಅದರಲ್ಲೂ ಈಗ ಜರಿ ನೇಮು ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಪುಟಾಣಿ ಜರಿ ಅಂತ ಕರೆಯೋಕ್ಕೆ ತುಂಬಾ ಇಷ್ಟ. ಅವಳು ಕೂಡ ಅಷ್ಟೇ ಪ್ರೀತಿಯಿಂದ ನನ್ನ ಯಾವಾಗಲೂ ಚಿಕ್ಕಿ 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 ಅಂತ ಇರ್ತಾಳೆ. ಅದೇನೋ ಅವಳಿಗೆ ಯಾರೂ ಹೇಳ್ಕೊಟ್ಟಿಲ್ಲ, ಅವಳಿಗೇನೆ ಬಂತು ಅದು ಚಿಕ್ಕಿ ಅಂತ ಕರಿಬೇಕು ಅಂತ. ತುಂಬಾ ಖುಷಿ ಆಗುತ್ತೆ. ಸೊ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಏನೋ ಒಂಥರ ಖುಷಿ. ನಮ್ಮ ಅಕ್ಕಂಗೆ ಯಾವಾಗಲೂ ಹೇಳ್ತಿರ್ತೀನಿ, ಅಕ್ಕ ನಂಗೆ ಯಾವಾಗಲೂ ಇವಳೆ first daughter, she is my love ಅಂತ. ಸೊ ಅಷ್ಟೇ ಮುದ್ದಾಗಿ ಅವಳು ಕೂಡ ನನ್ನ ಜೊತೆ ಇರ್ತಾಳೆ, ಇನ್ನೇನು ಬೇಕಲ್ವಾ. ಸೊ ನೋಡಿದ್ರಲ್ಲ ಎಷ್ಟೆಲ್ಲ ಸರ್ಕಸ್ ಮಾಡಿಸಿ ನಮ್ಮ ಪುಟಾಣಿಗೆ ಫೋಟೋಶೂಟ್ ಮಾಡಿಸಿದ್ವಿ ಅಂತ. ಮೋರ್ ದನ್ ನನಗೆ 100+ ಫೋಟೋಸ್ ಅವ್ರು ತೆಗ್ದಿದ್ರು. ಕೆಲವೊಂದು ಫೋಟೋಸ್ ಅಂತೂ ಎಷ್ಟು ಮುದ್ದಾಗಿ ಬಂತಿತ್ತು ಅಂದರೆ ನೋಡೋಕ್ಕೆ ಖುಷಿ ಆಗ್ತಿತ್ತು ಆ ಫೋಟೋಸ್ಗಳನ್ನ. ಆ್ಯಂಡ್ ನಮ್ಮ ಪುಟಾಣಿ ಇಷ್ಟೊಂದು ದೊಡ್ಡೋಳಾದ್ಲಾ ಅಂತ ಅನ್ನಿಸ್ತಿತ್ತು ಫಾರ್ ಅ ಸೆಕೆಂಡ್. ಯಾಕಂದರೆ ನಂಗಿನ್ನೂ ಅವಳು ಈಗ ಹುಟ್ಟಿ ಬಂದಿರೋದು ನೆನಪಿದೆ, ಬಟ್ ಈಗ ಆಲ್ಮೋಸ್ಟ್ ಲೈಕ್ 1.75 ವರ್ಷ ಆಗೇ ಹೋಯ್ತು. Just how fast time changes ಅಂತ ಅನ್ಸುತ್ತೆ. ಹಾಗೆ ನಮ್ಮಮ್ಮಂಗೆ ವಿಡಿಯೋ ಮಾಡಿ ಅಂತ ಕೊಟ್ಟಿದ್ದೆ, ನಮ್ಮಮ್ಮ ಹೇಗೆ ತೆಗ್ದಿದ್ದಾರೆ, ಬಟ್ ಹವೆವರ್ it's manageable ಅಂತ ಹೇಳ್ಬೋದು. ಹಾಗೆ ನಾನು ಕೂಡ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡೆ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ನೀವು ನೋಡ್ಬೋದು, ನಾನು ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ಫೋಟೋಸ್ನೆಲ್ಲ.
ಜರಿ, ಓಯ್ ಜರಿ.
ಪ್ರತಿಯೊಬ್ಬರು ಕೂಡ ಫೋಟೋಸ್ನ ತುಂಬಾ ಇಷ್ಟಪಟ್ಟು, thank you so much. ನೀವು ಏನಾದರೂ ಈ ಥರ ಫೋಟೋಶೂಟ್ ಮಾಡಿಸ್ಬೇಕು ಅಂತಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಬೇಕಾದ್ರೆ ಇವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಹಾಗೆ ಏನು ಫೋಟೋಸ್ ಎಲ್ಲ ಆವಾಗಲೇ ಕೊಟ್ಟರು ನನಗೆ, ನಾನು ಅಲ್ಲೇ ಹಾಕಿಸ್ಕೊಂಡು ಬಂದ್ವಿ ಫೋಟೋಶೂಟೆಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು.